ಸುದೀರ್ಘವಾಗಿ ಎರಡೆರಡು ಚುನಾವಣೆಗಳನ್ನು ಮಾಡಿದ್ದೇನೆ. ನನ್ನ ಅಧ್ಯಕ್ಷತೆಯಲ್ಲೂ ಕೂಡ ಗೆದ್ದಿಲಿಲ್ಲ ಅವಾಗ. ಆದರೆ ಇವತ್ತು ನಮ್ಮೆಲ್ಲರಿಗೂ ಅತ್ಯಂತ ಪ್ರೀತಿಯಿಂದ ನಾನು ಅಭಿಮಾನದಿಂದ ಕಾಣ್ತಕ್ಕಂಥ ಒಬ್ಬ ವ್ಯಕ್ತಿ ಗೆದ್ದಿದ್ದಾನೆ ಅಂದರೆ ಬಹಳ ಸಂತೋಷವನ್ನು ಪಡ್ತಕ್ಕಂಥವನು ನಾನು. ಈ ಕಾರ್ಯಕ್ರಮದಲ್ಲಿ ಕೃತಜ್ಞತಾ ಕೃತಜ್ಞತೆಯನ್ನು ಅರ್ಪಿಸುವಂಥ ಈ ಕಾರ್ಯಕ್ರಮ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಮೊದಲನೇದಾಗಿ ನಾನು ಹೇಳಬೇಕಾಗಿದ್ದು ನನ್ನ ಸಹೋದರಿ ಮಗಳು ನಮ್ಮ ಪೂರ್ಣಿಮಾ. ಯಾಕೆಂದ್ರೆ ಅವರ ತಂದೆ ಕೃಷ್ಣಪ್ಪನವರು ನಾನು ಜೊತೆ ಜೊತೆಯಲ್ಲಿ ರಾಜಕಾರಣವನ್ನು ಮಾಡಿದ್ದೇವೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಪ್ರಥಮ ಬಾರಿಗೆ ಅವರು ಶಾಸಕರಾದರು, ನಾನು ಶಾಸಕನಾದೆ. ಅವರು ಸಚಿವರಾದರು ವೀರಪ್ಪ ಮೊಯ್ಲಿಯವರ ಸಂಪುಟದಲ್ಲಿ, ನಾನು ಸಚಿವನಾದೆ. ನಾವೆಲ್ಲ ಒಂದು ರೀತಿಯಲ್ಲಿ ಸಹೋದರ ರೀತಿ ರಾಜಕಾರಣದಲ್ಲಿ ಕೆಲಸವನ್ನು ಮಾಡಿಕೊಂಡು ಬಂದಿದ್ದೇವೆ. ಅವರ ಮಗಳು ಪೂರ್ಣಿಮಾ ನನಗೂ ಕೂಡ ಮಗಳಿದ್ದಾಗೆ. ಹಾಗಾಗಿ ಶ್ರೀನಿವಾಸ್ಗೆ ಸ್ವಾಭಾವಿಕವಾಗಿ ನನ್ನ ಸಹಕಾರ ಬಂದೇ ಬರಬೇಕು. ಆದ್ದರಿಂದ ಇವತ್ತು ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನನ್ನ ವೈಯಕ್ತಿಕವಾಗಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮತ್ತು ತಮ್ಮೆಲ್ಲರ ವತಿಯಿಂದ, ತಾವೆಲ್ಲ ಶಿಕ್ಷಕರು ಮತ್ತು ಕಾಂಗ್ರೆಸ್ಸಿನ ಕಾರ್ಯಕರ್ತರು ಕೆಲಸ ಮಾಡಿದವರು, ತಮ್ಮೆಲ್ಲರಿಗೂ ಕೂಡ ನಾನು ನಾನು ಕೃತಜ್ಞತೆಯನ್ನು ತಮಗೆ ಸಲ್ಲಿಸೋದಕ್ಕೆ ಬಯಸ್ತೇನೆ. ಈ ಕಾರ್ಯಕ್ರಮದಲ್ಲಿ ಬಹಳ ಜನ ಇದ್ದಾರೆ. ರಫೀಕ್ ಅಹಮದ್ ಸಾಹೇಬ್ ಇದ್ದಾರೆ, ಕಿರಣ್ ಕುಮಾರ್ ಇದ್ದಾರೆ, ಚಂದ್ರಶೇಖರ್ ಗೌಡ್ರಿದ್ದಾರೆ, ಗೋವಿಂದರಾಜು ಅವರಿದ್ದಾರೆ. ನಮ್ಮ ಹೆಬ್ಬಾರು ಹೆಬ್ಬಾರು ಹೆಬ್ಬಾರ್ಗೂ ಒಂದು ಟ್ರಯಲ್ ನೋಡಿದೆ ನಾನು, ಯಾಕೋ ಸಕ್ಸಸ್ ಆಗಲಿಲ್ಲ. ಹೆಬ್ಬಾರ್ ಇದ್ದಾರೆ, ನಮ್ಮ ನಿಕೇತ್ ಮೌರ್ಯ ಅವರಿದ್ದಾರೆ, ಸುಲ್ತಾನ್ ಇದ್ದಾರೆ, ಷಣ್ಮುಗಪ್ಪ ಇದ್ದಾರೆ, ಬಲರಾಮ್ ಇದ್ದಾರೆ, ಇಕ್ಬಾಲ್ ಇದ್ದಾರೆ. ಹಿಂದ್ಗಡೆ ರೋಡ್ ಹಿಂದ್ಗಡೆ ಇದಕ್ಕೆ ಹೋಗಲ್ಲಪ್ಪ ನಾನು, ನೀವೆಲ್ಲ ಇದ್ದೀರಾ ಅಂದ್ಬಿಡ್ತೀನಿ ಹಿಂದ್ಗಡೆ ರೋನಲ್ಲಿ. ಮತ್ತು ತಾವೆಲ್ಲ ಇದ್ದೀರಾ. ಪ್ರಪ್ರಥಮ ಬಾರಿಗೆ ತುಮಕೂರಿನಲ್ಲಿ, ಅಂದರೆ ಈ ಆಗ್ನೇಯ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದಿದೆ.
ಅತ್ಯಂತ ಸಂತೋಷ ಆಗಿರೋದು ಯಾರಿಗಪ್ಪ ಅಂದರೆ ನನಗೆ. ಕಾಂಗ್ರೆಸ್ ಪಕ್ಷ.